ಸಿಪಿ ಯೋಗೇಶ್ವರ್ ವಿರುದ್ಧ ಸಿಡಿದೆದ್ದ ಮೊದಲ ಪತ್ನಿ ಸುರ್ಜೇವಾಲಾಗೆ ಸಿಪಿವೈ ಪತ್ನಿ ಪುತ್ರಿಯಿಂದ ದೂರು. ಇದು ನ್ಯಾಯ ಅಧಿಕಾರದ ಸಮರ ಎಂದ ನಿಶಾ. ಪಾಠ ಕೇಳುವಾಗಲೇ ಹೃದಯಘಾತಕ್ಕೆ ವಿದ್ಯಾರ್ಥಿ ಸಾವು. ನಾಲ್ಕನೇ ತರಗತಿ ವಿದ್ಯಾರ್ಥಿಗೆ ದಿಢೀರ್ ಹೃದಯ ಸ್ತಂಭನ. ಗುಂಡ್ಲುಪೇಟೆಯ ಸರ್ಕಾರಿ ಶಾಲೆಯಲ್ಲಿ ಘಟನೆ. ವಿಷ ಸೇವಿಸಿ ಒಂದೇ ಕುಟುಂಬದ ಮೂವರು ಸಾವು. ಗೋಲ್ಡ್ ಸ್ಮಿತ್ ಟಾರ್ಚರ್ಗೆ ಆತ್ಮಹತ್ಯೆ ಎಂದು ಡೆತ್ ನೋಟ್. ಬೆಳಗಾವಿ ನಗರದಲ್ಲಿ ಮನಕಲುಕುವ ಘಟನೆ. ಸ್ನೇಹಿತನ ಮನೆಗೆ ಬಂದಿದ್ದ ಮಹಿಳೆ ಮೇಲೆ ಗ್ಯಾಂಗ್ ರೇಪ್. ಸಿಸಿಟಿವಿ ಆಧರಿಸಿ ಮೂವರು ಶಂಕಿತರು ಖಾಕಿ ವಶಕ್ಕೆ. ಆನೇಕಲ್ನ ಪರಪ್ಪನ ಅಗ್ರಹಾರ ಠಾಣೆಯಲ್ಲಿ ಪ್ರಕರಣ. ರಾಜಸ್ಥಾನದಲ್ಲಿ ವಾಯುಪಡೆಯ ವಿಮಾನ ಪತನ. ಕೃಷಿ ಭೂಮಿಯಲ್ಲಿ ಬಿದ್ದು ಜೆಟ್ ಭಸ್ಮ, ಪೈಲಟ್ ಸಾವು. ಘಟನಾ ಸ್ಥಳಕ್ಕೆ ರಕ್ಷಣಾ ಪಡೆ ದೌಡು.